ನಮ್ಮ ಮೈಸೂರು ಸ್ವಚ್ಛ ಮೈಸೂರು. City clean. If we can do it, you can do it.
ನಮಸ್ಕಾರ. ಎಲ್ಲರಿಗೆ ಗೊತ್ತಿರುವ ಹಾಗೆ ಈ ವರ್ಷದ ಸ್ವಚ್ಛ ಸರ್ವೇಕ್ಷಣಾ 2025-26ರ ಪ್ರಯೋಜನ ನಮ್ಮ ಮೈಸೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಈಗ ನಾವು ಕಸ ಎತ್ತುವ ಶ್ರಮದಾನ ಕಾರ್ಯಕ್ರಮ, ಪ್ಲಾಗಿಂಗ್ ಇವೆಂಟ್ ನ ಇಟ್ಕೊಂಡಿದ್ದು. ಇದರಲ್ಲಿ ಹಲವಾರು ಶಾಲಾ ಕಾಲೇಜು ಸಂಸ್ಥೆಗಳ ಏನು ಪ್ರತಿನಿಧಿಗಳಿದ್ರು, ಅವ್ರು ಬಂದಿದ್ರು, ಮಕ್ಕಳು ಬಂದಿದ್ರು. ಅವರೆಲ್ಲರೂ ತುಂಬಾ ಈ ಪ್ಲಾಸ್ಟಿಕ್ ಆಗ್ಲಿ ಅಥವಾ ತ್ಯಾಜ್ಯವಾಗ್ಲಿ ಅದನ್ನ ಎತ್ತಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಅವರಿಗೆ ನಾನು ಧನ್ಯವಾದಗಳನ್ನ ಸಲ್ಲಿಸಬೇಕಾಗುತ್ತೆ. ಎಲ್ಲರಿಗೆ ಗೊತ್ತಿರುವ ಹಾಗೆ ಈ ವರ್ಷದ ಸ್ವಚ್ಛ ಸರ್ವೇಕ್ಷಣ್ ಥೀಮು ಜನರ ಸಹಭಾಗಿತ್ವದ ಮೇಲೆ ಇಟ್ಟಿದ್ದು. ಅದರಲ್ಲಿ ನಮ್ಗೆ ಜನವಾಗ್ಲಿ ಅಥವಾ NGOs, ಸಂಸ್ಥೆಗಳು, ಶಾಲಾ ಕಾಲೇಜುಗಳು ಅವರಿಂದ ಸಹಕಾರ ಬರಬೇಕಿದೆ. ಯಾಕಂದ್ರೆ ನಿಮ್ಮ ಸಹಕಾರದಿಂದ ಒಂದು ನಮ್ಮ ನಗರ ಸ್ವಚ್ಛವಾಗಿರಿಸಲು ಸಾಧ್ಯವಾಗುತ್ತೆ, ಇತರೆ ಜನತೆಗೆ ತೋರಿಸಲು ಸಾಧ್ಯವಾಗುತ್ತೆ. ಹಾಗೆ ನಮ್ಮ ಸ್ವಚ್ಛ ಸರ್ವೇಕ್ಷಣ್ ರ್ಯಾಂಕಿಂಗ್ ಅಲ್ಲಿ ಮೂರನೇ ಸ್ಥಾನದಿಂದ ಮೊದಲನೇ ಸ್ಥಾನಕ್ಕೆ ಬರಲು ಸಾಧ್ಯವಾಗುತ್ತೆ. ನಾವು ಬಹಳ ಕಾನ್ಫಿಡೆಂಟ್ ಇದ್ದೀವಿ. ನೀವು ನಮ್ಮ ಜೊತೆಗೆ ಕೈ ಜೋಡಿಸಬೇಕು ಅಂತ ನಾನು ಆಶಿಸ್ತೇನೆ.
ಮಾಡಿದ್ರಿ. ಇಂಥ ಕಾರ್ಯಕ್ರಮಗಳ ಉದ್ದೇಶ ಏನಂದ್ರೆ ಅರಿವು ಮೂಡಿಸೋದು. ಸೊ ಯಾಕಂದ್ರೆ ನಾವು ನಮ್ಮ ಇರೋ ಸುತ್ತಮುತ್ತ ಇರೋ ಕಾಲನಿ, ಬೀದಿ ಕ್ಲೀನ್ ಇಟ್ರೆ ಎಲ್ಲ ಸಿಟಿ ಕ್ಲೀನ್ ಆಗ್ಬಿಡುತ್ತೆ. ಸೊ ಅದೇ ಬೇಕು. ಯಾಕಂದ್ರೆ ನಮ್ ಸಿಟಿ ಕ್ಲೀನ್ ಇದ್ರೆ ನಮ್ ಹೆಲ್ತ್ ಎಲ್ಲ, ಅಂದ್ರೆ ನಮ್ ಹೆಲ್ತ್, ನಮ್ ಮೂಡ್, ಮತ್ತೆ ಎಲ್ಲ ಸ್ಥಿತಿ ಚೆನ್ನಾಗಿರುತ್ತೆ. ಅದಕ್ಕೆ ಪ್ರಶಸ್ತಿ ಕೂಡ ಸಿಗುತ್ತೆ, ಅದು ಬೇರೆ. ಮುಖ್ಯವಾದ ಏನಂದ್ರೆ ನಾವು ನಮ್ ಸಿಟಿದವರು, ಅದಕ್ಕೆ ನಾವು ನಮ್ ಸಿಟಿಯನ್ನು ಕ್ಲೀನ್ ಇಡ್ಬೇಕು. ಸೊ ಅದರಲ್ಲಿ ನೀವು ಬಹಳ ಒಳ್ಳೆಯ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ರಿ, ಇನ್ನೂ ಕೊಡ್ತಾ ಇರಿ, ಅವೇರ್ನೆಸ್ ಸ್ಪ್ರೆಡ್ ಮಾಡ್ತಾ ಇರಿ. ನಾನು ಏನ್ ಯೋಚನೆ ಮಾಡ್ತಾ ಇದ್ದೀನಿ ಅಂದ್ರೆ, ನಾವು ಇಂಥ ಒಳ್ಳೆಯ ಕೆಲಸ ಮಾಡ್ತಾ ಹೋದ್ರೆ 5-6 ವರ್ಷ ಆದ್ಮೇಲೆ ಇಂಥ ಬೀದಿ ಬೀದಿಯಿಂದ ಪ್ಲಾಸ್ಟಿಕ್ ಕಲೆಕ್ಟ್ ಮಾಡುವ ಅವಶ್ಯಕತೆ ಆವಾಗ ಇರಲ್ಲ. ನಮ್ ಸಿಟಿ ಅಷ್ಟು ಕ್ಲೀನ್ ಇರಬೇಕು. ಸೊ ಒಳ್ಳೆಯದಾಗ್ಲಿ. Once again, thank you very much for participating.
ನಾವು ಫುಲ್ ಕವರ್ ಮಾಡ್ಕೊಂಡಿದ್ದ ಖುಷಿ ಅದ ಈಗ. ಓಕೆ, ಗುಡ್, ಸೂಪರ್. ಈಗ 28, ಓಕೆ, ಓಕೆ. ಅವರು ಡಯಾನಾ, ಸೆಕೆಂಡ್ ಪ್ರೈಸ್, ಕಂಗ್ರ್ಯಾಚುಲೇಷನ್.
ಮೇಡಮ್, ಈ ಕಡೆ ನೋಡಿ.
ನೀವು ತಪ್ಪಿಸ್ಕೊಳಂಗಿಲ್ಲ, ನಂಗೆ ಪಾರ್ಟಿ ಕೊಡಿಸ್ಬೇಕು. ಗುರುಕಿರಣ್, ಓಕೆ.
ಸಂಖ್ಯೆಯಲ್ಲಿ ಭಾಗಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರಿ. ಈಗಾಗಲೇ ಎಷ್ಟು ತೂಕ ಕಲೆಕ್ಟ್ ಆಗಿರೋದು? 535 ಕೆಜಿ ತೂಕ ನಾವು ತ್ಯಾಜ್ಯವನ್ನ ನಮ್ಮ ಚಾಮುಂಡಿ ಬೆಟ್ಟದ ಫುಟ್ಹಿಲ್ಸ್ ಅಲ್ಲಿ ಇರೋದು ಕಲೆಕ್ಟ್ ಮಾಡಿದ್ದೀವಿ.